ನಮಸ್ಕಾರ. ಯಾವ ರಾಶಿಯವರು ಯಾವ ವಯಸ್ಸಿನಲ್ಲಿ ಮನೆ ಕಟ್ಟೋದು ಗೊತ್ತಾ? 100% ಅಥವಾ ಕಟ್ಟಿರೋ ಮನೆಯನ್ನು ತಗೋತೀರಾ? ಅಪಾರ್ಟ್ಮೆಂಟ್ ಆಗಲಿ ತಗೋತೀರಾ ಅಥವಾ ಕಟ್ಟಿರೋ ಮನೆ ಆದರೂ ತಗೋತೀರಾ ಅಥವಾ ನೀವೇ ಸೈಟ್ ತಗೊಂಡು ನಿಂತ್ಕೊಂಡು ಮನೆ ಕಟ್ಟಿಸ್ತೀರಾ? ಎಸ್ಪೆಷಲಿ ಈ ವಯಸ್ಸಿನಲ್ಲಿ, ಎಸ್ಪೆಷಲಿ ಈ ರಾಶಿಯವರಿಗೆ ಮನೆ ಯೋಗ 100% ಬಂದೇ ಬರುತ್ತೆ ಖಂಡಿತವಾಗ್ಲು. ಯಾವ್ಯಾವ ರಾಶಿಯವರಿಗೆ ಯಾವ ವಯಸ್ಸಿನಲ್ಲಿ ಬರುತ್ತೆ ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. <coughs> ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆಸೆ ಇದ್ದೇ ಇರುತ್ತೆ. ನಮ್ಮದು ಸ್ವಂತ ಮನೆ ಯಾವಾಗಾಗುತ್ತೆ, ಸ್ವಂತ ಮನೆ ಯಾವಾಗ ಕಟ್ಟಿರೋದು, ಸ್ವಂತ ಮನೆ ಯಾವಾಗ ಕಟ್ಟಬೇಕು, ಸ್ವಂತ ಮನೆ ಯಾವಾಗ ಕಟ್ತೀವಿ, ಅಥವಾ ಕಟ್ಟಿರೋ ಮನೆ ಆದರೂ ಅಟ್ಲೀಸ್ಟ್ ತಗೊಂಬಿಡೋಣ, ಟೈಮ್ ಇಲ್ಲ ನಮಗೆ ಕಟ್ಸೋಕ್ಕೆ, ಅಥವಾ ಅಪಾರ್ಟ್ಮೆಂಟ್ ಆದರೂ ತೊಗೊಂಬಿಡೋಣ ಅಂತ ಮನೆಯಲ್ಲಿ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಇಷ್ಟು ವರ್ಷ ನಾವು ಬಾಡಿಗೆ ಮನೆಯಲ್ಲಿ ಇದ್ದು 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 ಬಾಡಿಗೆಗಳು ಕಟ್ಟಿ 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 ಓನರುಗಳನ್ನ ಉದ್ಧಾರ ಮಾಡಿಬಿಟ್ಟಿದ್ದೀವಿ. ಸಾಕು ಬಾಡಿಗೆ ಮನೆಯಲ್ಲಿ ಇದ್ದು, ಅಟ್ಲೀಸ್ಟ್ ನಮ್ಮ ಸ್ವಂತ ಮನೆ ಯಾವಾಗಾಗುತ್ತೆ, ನಾವು ಯಾವಾಗ ಸ್ವಂತ ಮನೆ ಕಟ್ತೀವಿ, ಸ್ವಂತ ಮನೆ ಕಟ್ಟೋದು ಯಾವಾಗ? ಹೆಣ್ಮಕ್ಳು ಹೇಳ್ತಿರ್ತಾರೆ, ರೀ ಬೇಗ ಬೇಗ ಸೈಟ್ ತೊಗೊಂಬಿಡ್ರಿ, ಮಕ್ಕಳಿಗೆ ಹೈಯರ್ ಎಜುಕೇಷನ್ಸ್ ಮಾಡಿಸ್ಬೇಕು, ಮದುವೆ ಮಾಡಿಸ್ಬೇಕು, ಆಮೇಲೆ ಮನೆ ಕಟ್ಟೋಕ್ಕಾಗಲ್ಲ, ಈಗಲೇ ಮಾಡಿಬಿಟ್ರೆ ಮುಂದೆ ಅಟ್ಲೀಸ್ಟ್ ನಮ್ಮ ಮಗನಿಗೆ ಹೆಣ್ಣು ಕೇಳೋಕ್ಕೆ ಹೋಗ್ಬೋದು ನಾವು, ಮನೆ ಇದೆ ಅಂತಂದರೆ ಅಟ್ಲೀಸ್ಟ್ ಹೆಣ್ಣಾದರೂ ಕೊಡ್ತಾರೆ, ಮನೆ ಇಲ್ಲ ಅಂದರೆ ಹೆಣ್ಣು ಕೊಡಲ್ಲ ಕಣ್ರೀ ಅಂತಂದ್ಬಿಟ್ಟು ಹೆಣ್ಮಕ್ಳು ಗಂಡಸರಿಗೆ ಉಪ್ಪುರು ಕಾಲ ಇಡ್ತಿರ್ತಾರೆ. ಮತ್ತು ನಾವು ಸಾಕಾಗ್ಬಿಟ್ಟಿದೆ ಕಣ್ರೀ, ಸೊ ಬಾಡಿಗೆ ಮನೇಲಿ ಕಿರಿ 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 ಕಿರಿ, ಅವರು ಈ ನೀರೆಲ್ಲ ಖರ್ಚು ಮಾಡ್ತೀರಾ, ನೀವು ಭಾರಿ ಗಲಾಟೆ ಮಾಡ್ತೀರಾ, ಅಷ್ಟು ಜನ ಬರ್ತಾರೆ ನಿಮ್ಮ ಮನೆಗೆ, ಇಷ್ಟು ಜನ ಬರ್ತಾರೆ ಅಂತಂದ್ಬಿಟ್ಟು ಭಾರಿ ಕಿರಿಕಿರಿಗಳು ಮಾಡ್ತಾರೆ. ಸಾಕಾಗ್ಬಿಟ್ಟೈತೆ ಕಣ್ರೀ, ಎಷ್ಟು ವರ್ಷ ಅಂತ ಹಿಂಗೇ ಬಾಡಿಗೆ ಮನೇಲಿ ಇರೋದು, ನಮಗೂ ಸ್ವಂತ ಮನೆ ಬೇಡನ್ರಿ, ಬೇಗ ಬೇಗ ಕಟ್ಬಿಟ್ರಿ, ಕಬ್ಬಿಣದ ರೇಟ್ ಜಾಸ್ತಿ ಆಗಿದೆ, ಸಿಮೆಂಟ್ ರೇಟ್ ಜಾಸ್ತಿ ಆಗಿದೆ, ಮರಳು ರೇಟ್ ಜಾಸ್ತಿ ಆಗಿಬಿಟ್ಟಿದೆ, ಬೇಗ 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 ಕಟ್ಬಿಡೋಣ ಕಣ್ರೀ ಅಂತಂದ್ಬಿಟ್ಟು ಮನೆ ಒಳಗಡೆ ಚರ್ಚೆಗಳಾಗ್ತಿರ್ತವೆ. ನೋಡಿ, ಎಸ್ಪೆಷಲಿ ಜಾತಕಗಳಲ್ಲಿ ನಿಮಗೆ ಯಾವಾಗ ರಾಹು ದಶೆ ನಡೀತಿರುತ್ತೋ ಅಥವಾ ಗುರುದಶೆ ನಡೀತಿರುತ್ತೋ ಅಥವಾ ಶನಿ ದಶೆ ನಡೀತಿರುತ್ತೋ ಅಥವಾ ಬುಧ ದಶೆ ನಡೀತಿರುತ್ತೋ ಅಥವಾ ಕುಜ ದಶೆ ನಡೀತಿರುತ್ತೋ ಅಥವಾ ಶುಕ್ರ ದಶೆ ನಡೀತಿರುತ್ತೋ, ಈ ದಶಾ ಭುಕ್ತಿಗಳಲ್ಲೇ ಅಂತರ್ಭುಕ್ತಿಗಳಲ್ಲೇ, ಈ ದಶಾ ಭುಕ್ತಿ ಅಂತರ್ಭುಕ್ತಿಗಳಲ್ಲೇ ಖಂಡಿತವಾಗ್ಲೂ 100% ಮನೆ ಯೋಗ ಬರೋದು, 100% ಕಟ್ಟಿರೋ ಮನೆ ತೊಗೊಳೋದು, 100% ನೀವು ಅಪಾರ್ಟ್ಮೆಂಟಿಗೆ ಕೈ ಹಾಕಿ ತೊಗೋತೀರಾ ಅಥವಾ ನೀವೇ ಸೈಟ್ ತೊಗೊಂಡು ನಿಂತ್ಕೊಂಡು ಮನೆ ಕಟ್ಟೇ ಕಟ್ತೀರಾ. ಎಸ್ಪೆಷಲಿ ಇದು ನೋಡ್ರಿ, ಇದು ಎಲ್ಲ ರಾಶಿಯವರೆಗೂ ಅನ್ವಯ ಆಗುತ್ತೆ. ಪರ್ಟಿಕ್ಯುಲರ್ಲಿ ನಿಮ್ಮದೊಂದೇ ರಾಶಿ ಅನ್ನಂಗಿಲ್ಲ, ಎಲ್ಲ ರಾಶಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ರಾಶಿ, ಎಲ್ಲ ರಾಶಿಯವರೆಗೂ ಇದೇ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಮನೆಗಳು ಕಟ್ಟಿರ್ತೀರ ನೀವು ಖಂಡಿತವಾಗ್ಲೂ. ಎಸ್ಪೆಷಲಿ ಜಾತಕಗಳಲ್ಲಿ ಶನಿ ಚೆನ್ನಾಗಿರಬೇಕು, ಶುಕ್ರ ಚೆನ್ನಾಗಿರಬೇಕು, ಕುಜ ಚೆನ್ನಾಗಿರಬೇಕು, ಗುರು ಚೆನ್ನಾಗಿರಬೇಕು. ಶನಿ, ಕುಜ, ಶುಕ್ರ, ಗುರು ಜಾತಕಗಳಲ್ಲಿ ಚೆನ್ನಾಗಿದ್ದರೆ ಮಾತ್ರ ಖಂಡಿತವಾಗ್ಲೂ ಒಳ್ಳೆ ಬೇಗ ಯೋಗ ಬಂದೇ ಬರುತ್ತೆ ನಿಮಗೆ, ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮತ್ತು ಬುಧನೂ ಅಷ್ಟೇ. ಈ ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ನಿಮಗೆ ನಾಲ್ಕನೇ ಮನೆ ಮತ್ತು ಆರನೇ ಮನೆ ಮತ್ತು 11ನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, 11ನೇ ಮನೆ ಬಂದರೆ ಖಂಡಿತವಾಗ್ಲೂ ಸೈಟ್ ತಗೋಣ ಯೋಗ ಬರುತ್ತೆ, ಸೈಟ್ ತಗೊಂಡು ಮನೆ ಕಟ್ಟ ಯೋಗ ಬರುತ್ತೆ, ಕಟ್ಟಿರೋ ಮನೆ ತಗೋಣ ಯೋಗ ಬರುತ್ತೆ, ಅಪಾರ್ಟ್ಮೆಂಟ್ ತಗೋಣ ಯೋಗ ಬರುತ್ತೆ. ಆರನೇ ಮನೆ ಬ್ಯಾಂಕಿಂಗ್ ಲೋನ್, ಬ್ಯಾಂಕಲ್ಲಿ ಲೋನ್ ಮಾಡಿಸೇ ಮನೆಗಳು ಕಟ್ಟಿಸ್ತೀರಾ, ಅಪಾರ್ಟ್ಮೆಂಟುಗಳು ತಗೊಂತೀರ. ಯಾಕೆಂದರೆ ಆರನೇ ಮನೆ ಕೈ ಸಾಲದ ಮನೆ, ಆರನೇ ಮನೆ ಬ್ಯಾಂಕ್ ಲೋನಿನ ಮನೆ ಅಂತ ಹೇಳ್ತೀವಿ. ನಾಲ್ಕನೇ ಮನೆ ಆಸ್ತಿ ಮಾಡೋ ಮನೆ, 11ನೇ ಮನೆ ಲಾಭ ಬರಬೇಕು. ನಾಲ್ಕನೇ ಮನೆ, ಆರನೇ ಮನೆ, 11ನೇ ಮನೆ ಬಂದರೆ ಖಂಡಿತವಾಗ್ಲೂ ನಿಮಗೆ ಕಟ್ಟಿರೋ ಮನೆ ಯೋಗ ಬರುತ್ತೆ. ನೀವೇ ಸೈಟ್ ತಗೊಂಡು ನಿಂತ್ಕೊಂಡು ಮನೆ ಕಟ್ಸೋ ಅಂತ ಯೋಗ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.